ಭಗವಂತ ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮನೇಲಿ ಈ ತರ ದಪ್ಪ ದಪ್ಪ vada ನೀವು ಮಾಡ್ತೀರಾ?
ಇಲ್ಲ, ಇಷ್ಟು ದಪ್ಪ ಮಾಡಲ್ಲ.
ಸುಮಾರು 35 ವರ್ಷ.
ಅವತ್ತಿದ್ದಿದ್ ರುಚಿ ಇವತ್ತಿಗೂ ಇದೆಯಾ?
ಇದೆ, ಖಂಡಿತವಾಗಿ ಇದೆ.
ಉದ್ದಿನ vada. ಉದ್ದಿನ ವಡೆಗೆ ಎಣ್ಣೆ ಕಾದಿದ್ಯಾ ಅನ್ನೋದಕ್ಕೋಸ್ಕರ ನೀರ್ನ ಹೆಂಗ್ ಚುಮುಕ್ಸ್ತಾ ಇದಾರೆ ನೋಡಿ. ರವೆ idli ಮೇಲೆ ತುಪ್ಪ ಹೇಗ್ ಹಾಕ್ತಾರೆ ನೋಡಿ. ವಾವ್, kotte kadubu ರೆಡಿ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ food.
200 litre idli sambar.
Taste ಚೆನ್ನಾಗಿದೆ.
sambar ಚೆನ್ನಾಗಿತ್ತು.
ಖಾರ ಅಂತ ಅನಿಸ್ತಾ chutney?
ಇಲ್ಲ ಇಲ್ಲ ಇಲ್ಲ, ಉಪ್ಪಿಟ್ಟು ಚೆನ್ನಾಗಿತ್ತು, ಕೇಸರಿ ಬಾತು ಚೆನ್ನಾಗಿತ್ತು,
ಏನಿಲ್ಲ, ಚೆನ್ನಾಗಿದೆ ರುಚಿ. ನಿಮ್ಮ ಮಾತು ಚೆನ್ನಾಗಿತ್ತು.
ಸಾಂಬಾರಲ್ಲಿ ಸ್ಮಾಲ್ ಆನಿಯನ್ದು ಇದು ಮಾಡಿ ಒಗ್ಗರಣೆ ಮಾಡಿ ಹಾಕಿರೋದು taste, it is very flavourful.
ಹೇಗಿದೆ ಅಣ್ಣ idli vada?
ತುಂಬ ಚೆನ್ನಾಗಿದೆ, sambar ಇಷ್ಟ ಆಯಿತು.
ಅಲ್ಲಿ ಓಪನ್ ಆದಾಗಿಂದನೂ ಬರ್ತಾ ಇದ್ದೀವಿ, ಚೆನ್ನಾಗಿದೆ.
ghee masala dosa ನೇ ಆಗಿರಲಿ ಅಥವಾ ಇಡ್ಲಿನೇ ಆಗಿರಲಿ ಮನೇಲಿ ಮೇಡಮ್ ಮಾಡ್ತಾರ ಈ ಥರ?
ಆಲ್ಮೋಸ್ಟ್ ಮಾಡ್ತಾರೆ.
ಆಲ್ಮೋಸ್ಟ್ ಮಾಡ್ತಾರೆ. ಅರ್ಥ ಆಯ್ತು, ನನಗೂ ಮದುವೆ ಆಗಿದೆ, ಅರ್ಥ ಆಯ್ತು. ಇಡ್ಲಿನ ಹಿಂಗೆ ತಗೊಂಡು ಚರ್ಸ್ ಫುಲ್ ವಿಡಿಯೋ ನೋಡೋರಿಗೆ I love you ಅಂತ ಹೇಳ್ತಾ, ರವೆ ಇಡ್ಲಿಗೆ, poori ಗೆ, ಸೆಟ್ dosa ಗೆ sagu. ವಾವ್. ಮನೇಲಿ ಈ ಥರ chutney ಮಾಡ್ತೀರಾ?
ನಮಗೂ ಇಷ್ಟ ಈ ಥರ ಬರಲ್ಲ ಸರ್, ಮಾಡಿದ್ರು ಬರಲ್ಲ.
ಏನು ಕಣ ಇದು?
ನುಗ್ಗೆಕಾಯಿ sambar, ಬಟಾಣಿ idli, ನುಗ್ಗೆಕಾಯಿ sambar.
ವಾವ್, ಬೇಳೆನ ನೋಡಿ ಯಾವ ಮಟ್ಟಿಗೆ ಬೇಯಿಸಿದ್ದಾರೆ ಅಂತ.
Red chutney.
ಸನ್ ಪ್ಯೂರ್ ಎಣ್ಣೆ ಹಾಕೋದು. ವಾವ್.
ಯಾವ ಥರ ಸುತ್ತಾ ಇದ್ದಾರೆ ನೋಡಿ ವಡೆನ ಎಣ್ಣೆಲೆ. ಸೊ ಕೆಳಗಡೆ ಮಾತ್ರ ಅಲ್ಲ, ಸೈಡ್ಗಳಲ್ಲಿ ಬೇಯಲಿ ಅನ್ನೋದಕ್ಕೋಸ್ಕರ ಈ ಥರ ಸುತ್ತಾ ಇರೋದು ವಡೆನ. ಸರ್, ಈ kotte kadubu ಎಲೆ ಬಗ್ಗೆ ಹೇಳಿ.
ಇದು ಬಂದ್ಬಿಟ್ಟು ನಾವು ಕುಂದಾಪುರದಿಂದ ಡೈರೆಕ್ಟ್ ಆಗಿ ತರಿಸ್ತೀವಿ. ಇದು ಕುಂದಾಪುರದಂತ ನೇಟಿವ್ ಲೇಡೀಸ್ ಏನಿದ್ದಾರೆ ಅವರು ಕೈಯಿಂದ ಇದು ಮಾಡ್ತಾರೆ. ಇದನ್ನ ಕಡ್ಡಿ ತೆಗೆದ್ಬಿಟ್ಟು ಇದನ್ನ ಎಲೆನ ಕಟ್ಟಿ ಅದಕ್ಕೆ ಎಲ್ಲ ಕಡೆಯಿಂದ ಚುಚ್ಬಿಟ್ಟು ನಮಗೆ not ಬಿಟ್ಟು ಕೊಡ್ತಾರೆ.
ಓಕೆ,
ನಾವು ಅದನ್ನ ಇಲ್ಲಿ ತರಿಸ್ಬಿಟ್ಟು ಇಲ್ಲಿಂದ ಹಾಕೋತೀವಿ.
ಏನು ಎಲೆ ಸರ್ ಇದು?
ಇದು ಹಲಸಿನ ಎಲೆ.
ಯಾವತ್ತು ಯಾವತ್ತು ಸಿಗುತ್ತೆ ಇದು?
ಇದು ಮಂಗಳವಾರ ಮತ್ತು ಶುಕ್ರವಾರ ಸಿಗುತ್ತೆ ನಮ್ಮಲ್ಲಿ.
ಎರಡೇ ದಿನ ಸಿಗುತ್ತೆ.
ವಾರದಲ್ಲಿ ಎರಡೇ ದಿನ. ಇದು ಪರ್ ಡೇ 200 ಪ್ಲೇಟ್ಸ್ ಮಾಡ್ತೀವಿ. 100 ಪ್ಲೇಟ್ಸ್ ಸೋಲ್ಡ್ ಔಟ್ ಆಗುತ್ತೆ ಬೈ ಮಿಡ್ ನೂನ್ ಅಲ್ಲೇ.
ಓಕೆ, ಒಂದು ಪ್ಲೇಟಿಗೆ ಎಷ್ಟು ಬರುತ್ತೆ?
ಒಂದು ಪ್ಲೇಟಲ್ಲಿ 2 ಬರುತ್ತೆ.
ಸೊ 400 ಎಲೆಗಳು ಬೇಕಾಗತ್ತೆ.
ಹೌದು.
kotte kadubuಗೆ ಎಲೆ ಹೆಂಗಿದೆ ನೋಡಿ. Oh my goodness, wow.
Kotte ಕಡುಬುವಿನ ಹಿಟ್ಟು ಎಷ್ಟು ಗಟ್ಟಿ ಇದೆ ನೋಡಿ. ಓ my goodness.
ಮಂಗಳೂರಿನ ವಿಶೇಷ ತಿಂಡಿ kotte kadubu. ಒಗ್ಗರಣೆ.
ಸಾಸಿವೆ, ಉದ್ದಿನ ಬೇಳೆ, ಕಡಲೆಬೇಳೆ ಹಾಕಿರುವಂತ ಒಗ್ಗರಣೆ kotte kadubuಗೆ ಹೇಗೆ ಹಾಕ್ತಾ ಇದಾರೆ ನೋಡಿ, ಎಷ್ಟು ತಾಳ್ಮೆಯಿಂದ. ವಂಡರ್ಫುಲ್, ಸೂಪರ್, ವಾವ್. ಒಂದೊಂದಾಗಿ ಒಂದೊಂದಾಗಿ ಹಾಕೋದು ನೋಡಿದ್ರೆ ಕಲರ್ಫುಲ್ ಆಗಿ ಕಾಣುತ್ತೆ ನೋಡಿ. ಹಸಿರು ಹಲಸಿನ ಎಲೆ ಮೇಲೆ ಬಿಳಿ ಹಿಟ್ಟು, ಅದ್ರ ಮೇಲೆ ಒಗ್ಗರಣೆ, ಅದನ್ನ ಬಿಸಿ ಬಿಸಿ ಇದ್ರ ಒಳಗಡೆ ಇಡ್ತಾ ಇರುವಂತದ್ದು ನೋಡಕ್ಕೆ ವಾರೆ ವಾ ಚಂದ್ರು.
ಮಂಗಳೂರಿನ kotte kadubu ವಿಶೇಷ ತಿಂಡಿ ರೆಡಿ. ಬಿಸಿ ಬಿಸಿ kotte kadubu ready. Wow. Kanchipuram idli. Idli ಬಟ್ಟೆನ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ನೋಡಿ. ಚೆನ್ನಾಗಿ ಹಿಂಡಿ ಆ ನಂತರ idli ತಟ್ಟೆಗೆ ಬಟ್ಟೆನ ಈಗ ಹಾಕಿ ವೆರಿ ಅಥೆಂಟಿಕ್, ವೆರಿ ಪ್ರೊಫೆಷ್ನಲ್ ಆಗಿ ಮಾಡುವಂಥದ್ದು.
ಕೈ ಬಿಸಿ ಆಗಲ್ವಾ? ಬಿಸಿ ಇಡ್ಲಿನ ಓಪನ್ ಮಾಡಿದ್ಮೇಲೆ ಮತ್ತೆ ಹಾಗೆ ತೆಗೆದ್ಬಿಟ್ಟು ಮತ್ತೆ ಬಿಸಿಗಿಡ್ತಾರೆ. ವಾವ್. ಇಡ್ಲಿಗೆ ದೋಸೆಗೆ sambar. ಅಕ್ಕಿ idli ಮೇಲೆ ಸಾಂಬಾರನ್ನ ಹೇಗೆ ಚೆಲ್ತಾ ಇದಾರೆ ನೋಡಿ. kotte kadubuಗೆ ಕೆಂಪು chutney, green chutney, white chutney, sagu. ನಿಮಗೆ sambar ಇಷ್ಟ ಅಂದರೆ ಸಾಂಬಾರನ್ನು ಹಾಕಿಸ್ಕೋಬೋದು. ಮಂಗಳೂರಿನ ವಿಶೇಷ ತಿಂಡಿ kotte kadubu ಜೊತೆಗೆ sagu ಮೂರು ಥರ chutney ಕೊಡ್ತಾರೆ. ನನಗೆ ಇಲ್ಲಿ sambar ಭಾಳ ಇಷ್ಟ ಅಂತ sambar ಇಸ್ಕೊಂಡಿದ್ದೀನಿ. ರುಚಿ ನೋಡೋಣ ಬನ್ನಿ. ಏನಿಲ್ಲ, ಈ kotte kadubuವಿನ ಎಲೆ ಬಗ್ಗೆ ಹೇಳಬೇಕು ಅಂದರೆ ಹಲಸಿನ ಎಲೆ ಇದು. ಹಲಸಿನ ಎಲೆಯಲ್ಲಿ ಮಾಡುವಂಥದ್ದು. ಈ kotte kadubu ಸಿಗುವಂಥದ್ದು ಬರೀ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಸಿಗುವಂಥದ್ದು. ಎಲೆ ಇರುವಂಥ ಕಡ್ಡಿಗಳನ್ನೆಲ್ಲ ಹಿಂಗೆ ತೆಗೆದು 1 2 3, ವಾವ್, ನೋಡಿ ಯಾವ ಮಟ್ಟಕ್ಕಿದೆ ಅಂತ.
Beautiful. Cheers, I love you ಅಂತ ನಿಮ್ಗೆ ಹೇಳ್ತಾ kotte kadubuನ ಹಿಂಗೆ ತಗೊಂಡು ಎಷ್ಟು ಸಾಫ್ಟಾಗಿದೆ ನೋಡಿ. ವಾವ್, ಮೇಲ್ಗಡೆ ಎಲ್ಲ ಒಗ್ಗರಣೆ. ಏನಿಲ್ಲ, ಈ kotte kadubuಗೆ chutney ಹಿಂಗೆ ತಗೊಂಡು ಚರ್ಸ್ ಫುಲ್ ವಿಡಿಯೋ ನೋಡೋರಿಗೆ I love you ಅಂತ ಹೇಳ್ತಾ ಮೋಗ. ನಿಜ ಹೇಳ್ಬೇಕು ಅಂದರೆ ಮಂಗಳೂರು ಶೈಲಿಯ ಈ kotte kadubuನ ನಾನು ಫಸ್ಟ್ ಟೈಮ್ ತಿಂತಿರೋದು. ಎಷ್ಟೊಂದು ಸ್ಮೂತಾಗಿದೆ ನೋಡಿ, ಸ್ಮೂತಾಗಿದೆ. And see the texture of this kotte kadubu ultimate ಆಗಿದೆ. kotte kadubuನ ಹಿಂಗೆ ತಗೊಂಡು ಈಗ ವೈಟ್ chutney ಜೊತೆಗೆ ತಿಂತಾಯಿದ್ರೆ ಆಹಾ, ಆ chutney ಫ್ಲೇವರ್ಗೂ ಈ kotte kadubu ಇದಕ್ಕೂ ಆ ರುಚಿ ಏನಂತೀರ, ಅಮೋಘ. ಇವ್ರು ಮಾಡುವಂಥ ಹಿಟ್ಟಿಂದಿದೆಯಲ್ಲ, ಅದೇ ವಿಶೇಷ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಹಿಟ್ಟು ಬಹುಶಃ ಈ kotte kadubu ಹಿಟ್ಟನ್ನ ಬೆಂಗಳೂರಲ್ಲಿ ಎಲ್ಲೂ ಮಾಡಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನಾನೆಲ್ಲೂ ತಿಂದಿಲ್ಲ ಇದನ್ನು. ಬಹಳ ಚೆನ್ನಾಗಿದೆ. ಈ ಮಂಗಳೂರಿನ ಅದ್ದೂರಿ ತಿಂಡಿ kotte kadubu ಜೊತೆಗೆ chutney, ರೆಡ್ chutney ಜೊತೆ ಹಿಂಗೆ ತಿಂತಾಯಿದ್ರೆ ಆಹಾ, ಆ ಬ್ಯಾಡಿಗೆ ಗುಂಟೂರು chutneyಯ ಖಾರಕ್ಕೂ ಈ kotte kadubuಗೂ ರುಚಿ ಎಕ್ಸ್ಟ್ರಾರ್ಡಿನರಿ. ಮತ್ತೆ kotte kadubuನ ಹಿಂಗೆ ತಗೊಂಡು sagu ಜೊತೆಗೆ sagu pooriಗೆ, ಸೆಟ್ dosaಗೆ ಎಲ್ಲ ಕೊಡುವಂಥ ಒಂದು ಖಾಲಿ dosaಗೆಲ್ಲ ಕೊಡುವಂಥ sagu ಜೊತೆಗೆ ಈ kotte kadubu ಜೊತೆಗೆ ಈ sagu ಅಂತಂದ್ರೆ ಆಹಾ, ವೆರಿ ಅಥೆಂಟಿಕ್ ಕಣ್ರಿ. ಪಕ್ಕ ನಮ್ಮ ಕನ್ನಡಿಗರು ಮನೆಗಳಲ್ಲಿ ಕೆಲವರು ಮಾಡ್ತಾರೆ, ಕೆಲವ್ರ ಕೈಲಿ ಮಾಡೋಕ್ಕಾಗಲ್ಲ ಈ ರುಚಿ, ಬೇಜಾರು ಮಾಡ್ಕೋಬೇಡಿ. ಅಷ್ಟು ಚೆನ್ನಾಗಿದೆ sagu. Sagu ಜೊತೆಗೆ kotte kadubu ಸಖತ್ ಗುರು. ಫೈನಲಿ dosaಗೆ, idliಗೆ, vadeಗೆ ಕೊಡುವಂಥ sambarಿನ ಜೊತೆಗೆ kotte kadubuನ ಹಿಂಗೆ ಡಿಪ್ ಹೊಡೆದು ಅಮೋಘ. ಈರುಳ್ಳಿ sambar, ಈರುಳ್ಳಿ ಟೊಮೆಟೊ ಹಾಕಿ ಲೈಟಾಗಿ ಬೆಲ್ಲ ಹಾಕಿ ಮಾಡಿರುವಂಥ ಈ sambar ಜೊತೆಗೆ kotte kadubu ಜೊತೆಗೆ ಈ chutneyನೂ ಹಿಂಗೆ ತಗೊಂಡು ತಿಂತಿದ್ರ ಆಹಾ, ಸ್ವರ್ಗ ಸ್ವರ್ಗ ಸುಖ.
ನಾನು ಯಾವಾಗಲೂ ಬಂದಾಗೆಲ್ಲ sambar ಡಿಪ್ ಅಂತೀವಲ್ಲ, ಆ ಥರದ್ರಲ್ಲೇ idli vada ತೊಗೊಳ್ಳುವಂಥದ್ದು. ಬಟ್ ಇವತ್ತು sambar ಡಿಪ್ ಬೇಡ ಅಂತ ಸಾಂಬಾರನ್ನ ಸಪ್ರೇಟಾಗಿ ತೊಗೊಂಡು 3 ಥರ chutney ತೊಗೊಂಡು ಒಂದು idli ಒಂದು vada ತೊಗೊಂಡಿದ್ದೀನಿ. ಏನಿಲ್ಲ ಕಣ್ರಿ, ನಾನು ನಿಜ ಹೇಳಬೇಕು ಅಂದರೆ ಸ್ಪೂನಲ್ಲಿ ತಿನ್ನೋಕೆ ಬರೋಲ್ಲ, it's okay. ಆದರೆ ಸ್ಪೂನನ್ನು ಸೈಡಲ್ಲಿ ಹಿಂಗೆ ಇಟ್ಬಿಟ್ಟು ಮೊದಲು ಇಡ್ಲಿನ ಹಿಂಗೆ ತಗೊಂಡು ಚರ್ಸ್ ಫುಲ್ ವಿಡಿಯೋ ನೋಡೋರಿಗೆ I love you ಅಂತ ಹೇಳ್ತಾ, ಏನಿಲ್ಲ, idli ಜೊತೆಗೆ 3 ಡಿಪ್, 1 2 3 sambar ಜೊತೆ ಹಿಂಗೆ ತಗೊಂಡು ಅಮೋಘ ಕಣ್ರಿ, ಅದ್ದೂರಿ ರುಚಿ. ಸೀದಾ ಟೆಕ್ಸ್ಚರ್ ಆಫ್ idli ಯಾವ ಥರ ಇದೆ ಅಂತ ನೋಡಿ, ಹಿಂಗೆ ಮುಟ್ಟಿದ್ರೆ ಮುರಿದೋಗುತ್ತೆ, ಅಷ್ಟು ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ಸಾಫ್ಟ್ ಸಾಫ್ಟಾಗಿ ಟೆಕ್ಸ್ಚರ್ ಇದ್ದರೆ ಒಳಗೆ ಬಾಯಲ್ಲಿ ಇಟ್ಬಿಟ್ರೆ ಹಂಗೆ ಕರ್ಗೋಗುತ್ತೆ ಅನ್ಬೋದು sambar ಜೊತೆಗೆ. ಏನಿಲ್ಲ, sambar ಜೊತೆ ಮತ್ತೆ ಹಿಂಗೆ ತಗೊಂಡು ಒಂಚೂರು ತೆಂಗಿನಕಾಯಿ ಚಟ್ನಿನ ಹಿಂಗೆ ಹಾಕಿ, ಆಹಾ, ಪಕ್ಕ ನಮ್ಮ ಕನ್ನಡಿಗರ ರುಚಿಯಾದಂಥ sambar. ಎಷ್ಟೇ ಹೋಟೆಲ್ ಹೋಗಿ ನೀವು ಎಂತೆಂಥ sambar ತಿಂದಿರ್ಬೋದು, ಈ sambar ಈ ಇಡ್ಲಿನ ನೀವು ತಿಂದ್ಬಿಟ್ರೆ ಹೇಳ್ತೀರಾ ಎಕ್ಸ್ಟ್ರಾರ್ಡಿನರಿ. ಉದ್ದಿನ vada ಅವ್ರು ಮಾಡಿದಂಥದ್ದು ನೋಡಿ ನನಗೆ ಭಾಳ ಖುಷಿ ಆಗೋಯ್ತು ಕಣ್ರಿ. ವಡೆನ ಅದೆಷ್ಟು ಚೆನ್ನಾಗಿ ಮಾಡ್ತಾರೆ, ಹಿಂಗೆ ತೆಗೆದು ಹಾಕಿ ಆ ಬಾಣಲಿ ಕುದಿಯುವಂಥ ಎಣ್ಣೆಯಲ್ಲಿ ಆ ವಡೆನ ಗಿರ್ಗಿಟ್ಲೆ ಥರ ಹಿಂಗೆ ತಿರುಗಿಸ್ತಾರೆ. ಮೈಂಡ್ ಬ್ಲೋಯಿಂಗ್ ವಿಡಿಯೋ ನೀವು ನೋಡಿರ್ತೀರಾ. vada ನೋಡಿ ಮೇಲ್ಗಡೆ ಎಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಈ ಕ್ರಿಸ್ಪಿನೆಸ್ ಬರೋದಕ್ಕೆ ಲೈಟಾಗೆ ಅಕ್ಕಿ ಹಿಟ್ಟು ಹಾಕ್ತಾರ ಉದ್ದಿನ ವಡೆಗೆ ಅನ್ನೋ ಒಂದು ಡೌಟ್ ನನಗಿದೆ. ನಿಮಗೆ ಗೊತ್ತಿದ್ರೆ ಅದನ್ನು ಕಮೆಂಟ್ ಮುಖಾಂತರ ಹೇಳಿ ಅಂತ ಹೇಳ್ತೀನಿ. ಆಮೇಲೆ ಈ ಕಲರ್ ಬರೋದಕ್ಕೆ ಕಡಲೆ ಹಿಟ್ಟು ಹಾಕ್ತಾರಾ ಅನ್ನೋ ಒಂದು ಡೌಟು ನನಗಿದೆ. ನೋಡಿ vada ಮೇಲೆಲ್ಲ ಇಷ್ಟು ಕ್ರಿಸ್ಪಿಯಾಗಿದ್ರೆ ಒಳಗಡೆ ನೋಡಿ, ವಾವ್ ಬ್ಯೂಟಿಫುಲ್. ಫುಲ್ಲು ಉದ್ದಿನ vada, ಉದ್ದಿನ ಬೇಳೆ ಒಳಗಡೆ ಎಲ್ಲ ನೋಡಿ ಎಷ್ಟು ಸಾಫ್ಟ್ ಸಾಫ್ಟ್ ಆಗಿದೆ. ಏನಿಲ್ಲ, ಉದ್ದಿನ vada ನಿಂಗೆ ತಗೊಂಡು ಸಾಂಬಾರಲ್ಲಿ ಡಿಪ್ ಮಾಡಿ sambar ಒಳಗಿದ್ದಿದ್ದಂಥ ಒಂದು ಈರುಳ್ಳಿನೂ ಹಿಂಗೆ ತಗೊಂಡು ಹೊರಗಡೆ ಎಲ್ಲ ಕರುಮ್ ಕುರುಮ್ ಅಂತ ಇದೆ, ಒಳಗಡೆ ಎಲ್ಲ ತುಂಬ ಸಾಫ್ಟ್ ಆಗಿದೆ ಕಣ್ರಿ. ಬರೀ ವಡೆನ ಹಿಂಗೆ ತಗೊಂಡು ಈ ಗ್ರೀನ್ chutney ಜೊತೆ ಹಿಂಗೆ ತಗೊಂಡು ಮೈಂಡ್ ಬ್ಲೋಯಿಂಗ್. ಈ chutney ಸಾಂಬಾರ್ಗೋಸ್ಕರ vada ಇಡ್ಲಿನ ಅಥವಾ vada ಇಡ್ಲಿಗೋಸ್ಕರ chutney ಸಾಂಬಾರ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಪ್ರೀತಿಸೋರ್ಗೋಸ್ಕರ ಈ ಎಲ್ಲ ತಿಂಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಂದ, ತುಂಬ ವಯಸ್ಸಾದಂಥ ಹಿರಿಯ ನಾಗರಿಕರಿಂದ, ತಾಯಂದ್ರಿಂದ, ಗೆಳೆಯರು, ಗೆಳತಿಯರು, ಆಂಟಿಯರು, ತುಂಟಿಯರು ಎಲ್ಲರಿಗೂ ಇಷ್ಟ ಆಗುವಂಥ ಅಮೋಘವಾದಂಥ ಈ idli vada, ಈ ಕೆಂಪು chutney ಜೊತೆಗೆ ಈ ಸಾಂಬಾರನು ನೆಂಚ್ಕೊಂಡು ತಿಂತಾಯಿದ್ರೆ ವಡೆಗೂ ಸಾಂಬಾರ್ಗೂ ಚಟ್ನಿಗೂ ವಾರೇ ವಾ ಅಂತ ನಾನಲ್ಲ, ಬಂದು ತಿಂದ ಮೇಲೆ ನೀವು ಹೇಳೇ ಹೇಳ್ತೀರಾ. ಎಲ್ಲಿ ಬಂದು ತಿನ್ನಬೇಕು ಅಂತ ಕೇಳಿದ್ರ ಏನಿಲ್ಲ ಕಣ್ರಿ, ಶೇಷಾದ್ರಿಪುರ ಸರ್ಕಲ್ಲು, ನೆಹರು ಸರ್ಕಲಲ್ಲೇ ಇರುವಂಥ 1977ರಿಂದ ಕನ್ನಡಿಗರ ಬ್ರ್ಯಾಂಡು, ಕರ್ನಾಟಕದ ಬ್ರ್ಯಾಂಡು, ಕರುನಾಡಿನ ಸ್ವಾದ chalukya samrat ಹೋಟೆಲ್ಗೆ ಬನ್ನಿ. ನೀವು ನನಗೆ ದಡ್ಡನ ಥರ ಒಬ್ಬರೇ ಬರಬೇಡಿ, ಫ್ರೆಂಡ್ಸ್ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ. ವಿಶೇಷವಾಗಿ ಮದುವೆ ಆಗಿರೋ ನಿಮ್ಮ ಲವ್ಲಿ ಪಾರ್ಟ್ನರ್ ಅಥವಾ ಲವ್ ಮಾಡ್ತಿದ್ರೆ ನಿಮ್ಮ ಲವ್ಲಿ ಡವ್ನ ಕರ್ಕೊಂಡು ಬನ್ನಿ. ಸೊಗಸಾದಂಥ, ಅದ್ಧೂರಿಯಾದಂಥ ಕರುನಾಡಿನ ಸ್ವಾದ, ಕರುನಾಡಿನ ರುಚಿ ಇರುವಂಥ, ಕರುನಾಡಿನ ಸಂಸ್ಕೃತಿ ಸಂಪ್ರದಾಯ ಪದ್ಧತಿಯನ್ನು ಇಂದಿಗೂ ಕಾಪಾಡ್ತಿರುವಂಥ chalukya samrat ಹೋಟೆಲ್ಗೆ ಬನ್ನಿ, ತಿನ್ನಿ, ಮಜಾ ಮಾಡಿ.
ನಮಗೆ sambar ಇಷ್ಟ ಆದರೆ idli vada ಇಷ್ಟ ಆದಂಗೆ. Sambar ಚೆನ್ನಾಗಿದೆ, ವಡೆನೂ ಭಾಳ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಒಳಗೆ ಮೆತ್ತ ಮೆತ್ತಾಗಿ ಚೆನ್ನಾಗಿದೆ.
ghee ರೋಸ್ಟ್ ಮಸಾಲ, ಆಮೇಲೆ vada, ಮೃದುವಾದ vada.
ಹೇಗಿದೆ?
ಹೆವೆನ್.
idli vada ಹೇಗಿದೆ?
ಸೂಪರ್ ಆಗೈತೆ ಸರ್.
Sambar ಚಂದನ, chutney ಚಂದನ idli ವಡೆಗೆ?
ಎರಡೂ ಚೆನ್ನಾಗೈತೆ.
ಅಣ್ಣ vada
ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ.
Doctor Rashi.
ಹೇಗಿದೆ ರುಚಿ?
Yeah, it's very good. It's very tasty and it's affordable. Everything is all over. It's very good, even including hygiene.
ಮನೇಲಿ ಈ ಥರ dosa ಮಾಡ್ತೀರಾ?
<laughs> How can we do like this? <laughs> ಈ ಥರ ಎಲ್ಲಿ ಮಾಡೋಕ್ಕಾಗುತ್ತೆ?
ಹೇಗಿದೆ ಭಯ್ಯ ರುಚಿ?
ಚೆನ್ನಾಗಿದೆ.
idli ಚಂದನ, vada ಚಂದನ?
ಎರಡೂ ಚೆನ್ನಾಗಿದೆ.
ಹೇಗಿದೆ idli, sambar, ಮೂರು ಥರ chutney?
ಚೆನ್ನಾಗಿದೆ.
chutney ಬಗ್ಗೆ ಹೇಳಿ, ನೀವು ಮನೇಲೆಲ್ಲ chutney ಮಾಡ್ತೀರಾ?
ಇದೊಂಥರ ಡಿಫ್ರೆಂಟ್ ಆಗಿದೆ.
ರುಚಿ ಇದೆಯಾ?
ಚೆನ್ನಾಗಿದೆ.
ಖಾರ ಇದೆಯಾ?
ಕರೆಕ್ಟ್ ಆಗಿದೆ.
idli sambar ವಡೆದು ಚೆನ್ನಾಗಿದೆ.
ಹೇಗಿದೆ ರುಚಿ? ಮನೇಲಿ ಮೇಡಮ್ ಅವ್ರು ಈ ಥರ sambar ಮಾಡ್ತಾರಾ?
ಮನೆ ಕಮ್ಮಿ ಮಾಡೋದು, ಅದಕ್ಕೆ ಹೋಟ್ಲಲ್ಲಿ ಬಂದು sambar ತಿಂತಾರೆ.
ಮೇಡಮ್ ಅವ್ರು ಬಿಟ್ಕೊಟ್ಬಿಟ್ರಲ್ಲ ನೀವು.
dosa ಚೆನ್ನಾಗಿದೆ.
ಹೇಗಿದೆ ರುಚಿ? ಈ ಥರ dosa ಮನೇಲಿ ಮಾಡ್ತೀರಾ?
ಇಲ್ಲ, ಮಾಡೋದು.
ದೋಸೆಗೆ sambar ಚಂದನ, chutney ಚಂದನ?
chutney ಚೆನ್ನಾಗಿದೆ.
But it's very good. Place also it's very neat. Sir, ಇಡ್ಲಿಗೆ ಚಟ್ನಿನೇ ಚಂದ. ಬಟ್ ನಮ್ಮ ಕರ್ನಾಟಕ ಸ್ಟೈಲ್ ಏನಂದ್ರೆ ಲೈಕ್ sambar ಡಿಪ್ಪು idli ತಿನ್ನೋದು ಜನರಿಗೆ ತುಂಬ ಇಷ್ಟ.
ನಿಮ್ಗೆ ಇಷ್ಟನಾ ಕಷ್ಟನಾ?
ನನಗೂ ತುಂಬ ಇಷ್ಟ.
ಬೆಳಗಾಂ ತಿಂಡಿ ಚಂದನ, ಬೆಂಗಳೂರು ತಿಂಡಿ ಚಂದನ?
ಬೆಳಗಾವದೊಂದು ರೀತಿ ಟೇಸ್ಟ್ ಬೇರೆ, ಬೆಂಗಳೂರು idli dosa ಟೇಸ್ಟೇ ಬೇರೆ.
ಈ ಹೋಟ್ಲಲ್ಲಿ ಏನು ತಗೊಂಡ್ರಿ ಇವತ್ತು?
ಇವತ್ತು ಓಪನ್ butter masala dosa, ಆಮೇಲೆ butter idli.
ಹೇಗಿದೆ ರುಚಿ?
ತುಂಬ ಚೆನ್ನಾಗಿದೆ.
ದೋಸೆಗೆ sambar ಚಂದನ, chutney ಚಂದನ?
ಚಟ್ನಿನೂ ಚೆನ್ನಾಗಿದೆ, sambar ಟೇಸ್ಟು ಚೆನ್ನಾಗಿದೆ.
ನಿಮ್ಮ ಮಾತು ಚೆನ್ನಾಗಿದೆ.
ಹೌದಾ? Thank you.
ಇವತ್ತು idli vada ತಗೊಂಡು, idli vada ಚೋಚೋಬಾತ್.
idli ವಡೆಗೆ sambar ಚಂದನ, chutney ಚಂದನ?
ಎರಡೂ ಚೆನ್ನಾಗೈತೆ.
Vada it's nice.
Crispiness ಇದೆಯಾ ವಡೆಲಿ?
ಇದೆ.
ಮನೇಲಿ ಈ ತರ ದಪ್ಪ ದಪ್ಪ vada ನೀವು ಮಾಡ್ತೀರಾ?
ಇಲ್ಲ, ಇಷ್ಟು ದಪ್ಪ ಮಾಡಲ್ಲ.
ghee poori button idli ಚೆನ್ನಾಗಿತ್ತು.
ಹೇಗಿತ್ತು?
ನಾನು ಇನ್ನ idli ಉದ್ದಿನವಡೆ ತೊಗೊಂಡಿದ್ದೀನಿ. Sambar ಚೆನ್ನಾಗಿದೆ, sambar ಚೆನ್ನಾಗಿದೆ, ಕೆಂಪು chutney ಚೆನ್ನಾಗಿದೆ, ಉದ್ದಿನ ವಡೆನೂ ಚೆನ್ನಾಗಿದೆ.
idli vada ಚೌಚೌಬಾತು, ಚೌಚೌಬಾತು ಖಾರ ಬಾತು ಮನೆ ಟೇಸ್ಟು, ಸ್ವಲ್ಪ ಖಾರ ಉಪ್ಪು ಆಚೆ ಇಲ್ಲ. ಮತ್ತು ಕೇಸರಿ ಬಾತು ಸಕ್ಕರೆ ಜಾಸ್ತಿ ಇಲ್ಲ, ಕರೆಕ್ಟ್, ಜಸ್ಟ್ ಇನಫ್, ನೋ ಆಚೆನೂ ಈಚೆನೂ ಇಲ್ಲ. idli ವಡೆಲಂತೂ sambar ಸೂಪರು, ಎರಡು ಥರ chutney, ಗಟ್ಟಿ chutney ಅಂತೂ ಸೂಪರ್ ಆಗಿದೆ. idli sambar ಅಂತೂ ತುಂಬ ಕರೆಕ್ಟಾಗಿದೆ, ಪ್ರಪೋರ್ಷನಲ್ ಸಖತ್ತಾಗಿದೆ ಅಷ್ಟೇ.
Dosa is very nice and crispy. Sambar is good, chutney is good.
Sir, idli vada ತುಂಬ ಚೆನ್ನಾಗಿದೆ, vada ತುಂಬ ಕ್ರಿಸ್ಪಿ ಇದೆ. ಆಮೇಲೆ ಖಾರ ಬಾತ್ ಮತ್ತು ಚೌಚೌ ಬಾತ್ ಮಾತ್ರ ಮಸ್ಟ್ ಟ್ರೈ.
ಮಂಗಳೂರು ಬನ್ಸು ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಂಟಿಟಿ ಎರಡು ಕಾಂಪ್ರಮೈಸ್ ಮಾಡೋಂಗಿಲ್ಲ, ಚೆನ್ನಾಗಿದೆ. chutney ಚಂದ, ಬಟ್ sagu ಕೊಟ್ಟಿದ್ದಾರೆ, ಸಾಗುನು ಡಿಫ್ರೆಂಟ್ ಆಗಿದೆ, ಎಲ್ಲೂ ಕೊಡಲ್ಲ ಯೂಶ್ವಲಿ sagu, ಬಟ್ ಇಲ್ಲಿ ಕೊಟ್ಟಿದ್ದಾರೆ, ಅದು ಚೆನ್ನಾಗಿದೆ.
idli vada ಚೆನ್ನಾಗಿದೆ, ಮೈನ್ vada ಕ್ರಿಸ್ಪಿ ಆಗಿದೆ. ವರ್ತ್.
ಬೆಂಗಳೂರಲ್ಲಿ
ಹೈಲೈಟ್ chutney, ಗಟ್ಟಿ chutney ಅಂತಾರಲ್ಲ, ಅದು ಎಲ್ಲ ಕಡೆ ಸಿಗಲ್ಲ, ಅದೊಂದು ಮೈನ್ ಹೈಲೈಟ್. ಚೆನ್ನಾಗಿದೆ ಟೇಸ್ಟ್, ಮನೆ ಟೇಸ್ಟ್ ಇದೆ.
ಎಲ್ಲ ಕಡೆ idli vada ಸಿಕ್ಕೇ ಸಿಗುತ್ತೆ ಬೆಂಗಳೂರಲ್ಲ, ಕರ್ನಾಟಕದಲ್ಲಿ. ಅದಕ್ಕೂ ಇದಕ್ಕೂ ಏನಾದ್ರು ವಿಭಿನ್ನತೆ ಇದೆಯಾ?
ಅಂದರೆ ಸ್ವಲ್ಪ ಮನೆ ಟೇಸ್ಟ್ ಅಂತಾರಲ್ಲ, ಈಗ sambar ಆಗಲಿ ಮನೆ sambar ಅಂತೀವಿ.
ಸರ್, ಇವತ್ತು ಒಂದು idli, ಒಂದು vada, ಒಂದು masala dosa, ಒಂದು ಉಪ್ಮಾ ತಗೊಂಡೆ. Excellent sir. ನಾವು ತುಂಬ ಹಳೆ ಕಸ್ಟಮರು, ಒಂದು 20 ಇಯರ್ಸಿಂದ ಅಲ್ಲಿ ಬರ್ತಾ ಇದ್ವಿ. ಅದು ಶಿಫ್ಟ್ ಆದಾಗ ತುಂಬ ಬೇಜಾರಾಯಿತು ನಮಗೆ. ತುಂಬ ಚೆನ್ನಾಗಿದೆ, ನ್ಯೂಲಿ ಕನ್ಸ್ಟ್ರಕ್ಟೆಡ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಪೇಷಿಯಸ್ ಆಗಿದೆ, ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಫುಡ್ಡು.
20 ವರ್ಷಕ್ಕೆ ಮುಂಚೆ ಇದ್ದಿದ್ದು ರುಚಿ ಇವತ್ತಿಗೂ ಇದೆಯಾ?
ಇದೆ, ಖಂಡಿತ ಇದೆ. ಆಮೇಲೆ ಇದಕ್ಕೆಲ್ಲ ಆಲೂ ಪಲ್ಯಗೆಲ್ಲ ಕ್ಯಾಶ್ಯೂ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ ಸರ್.
masala dosa ಭಾಳ ಚೆನ್ನಾಗಿರುತ್ತೆ ಇಲ್ಲಿ, ಆ ರುಚಿ ಇದೆ.
ಏನ್ ತಗೊಂಡ್ರಿ ಇವತ್ತು?
ಇವತ್ತು ghee ರೋಸ್ಟ್ masala dosa ತಗೊಂಡ್ವಿ.
ಹೇಗಿತ್ತು ರುಚಿ?
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
What did you have today?
नहीं, आज masala dosa खाए, रवे idli खाए, बहुत अच्छा था।
North Indian food अच्छा है, साउथ इंडियन food अच्छा है?
साउथ इंडियन अच्छा लगता है।
ಇವತ್ತಿನ ದಿವಸ ನಾನು idli ಮತ್ತು ಕಾಫಿ ತಗೊಂಡೆ. ಸೊ ನಾವು ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇರ್ತೀವಿ. ಅಂದರೆ ಇದು ಹೊಸದಾಗಿ ಶುರುವಾಗಿದ್ದು ತುಂಬ ಒಳ್ಳೆಯದಾಯಿತು. ಚಾಲುಕ್ಯ ಸರ್ಕಲಲ್ಲಿ ನಾವು ರೆಗ್ಯುಲರ್ ಕಸ್ಟಮರ್ಸು ಕೂಡ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಚಾಲುಕ್ಯ ಹೋಟೆಲ್ಗೆ?
ಸುಮಾರು 35 ವರ್ಷ.
ಅವತ್ತಿದ್ದಿದ್ದ ರುಚಿ ಇವತ್ತಿಗೂ ಇದೆಯಾ?
ಇದೆ, ಖಂಡಿತವಾಗಿಯೂ ಇದೆ.
ಈ ಮರದ ಹಾಗೇನೆ ನಮ್ ಬದುಕು ಹಸಿರಾಗಿರ್ಲಿ ಅಂತ ಭಗವಂತನ ಕೇಳ್ಕೊಳ್ತಾ,
chalukya samrat ಹೋಟೆಲ್ ಬೆಳಿಗ್ಗೆ 6:30ರಿಂದ ಮಧ್ಯರಾತ್ರಿ 1 ಗಂಟೆ ತನಕ ಓಪನ್ ಇರುತ್ತೆ. ವ್ಯಾಲಿಡ್ ಕಾರ್ ಪಾರ್ಕಿಂಗ್ ಇದೆ. ಕುಟುಂಬ ಸಮೇತ ಬನ್ನಿ, ತಿನ್ನಿ, ಖುಷಿ ಪಡಿ.